Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಮಂಗಳೂರು ಸ್ಪೆಷಲ್ ನೀರ್ ದೋಸೆ ಮತ್ತು ಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇದನ್ನ ಬೆಳಗಿನ ಲಂಚ್ ಬಾಕ್ಸ್ಗೆ ಆಗಲಿ ಅಥವಾ ಲಂಚ್ಗೆ ನಾವು ಪ್ರಿಪೇರ್ ಮಾಡಬಹುದು. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಇದಕ್ಕೆ ರಾತ್ರಿನೇ ಒಂದು ಬೌಲಷ್ಟು ಅಂದರೆ ಇನ್ನೂರು ಗ್ರಾಮಷ್ಟು ಅಕ್ಕಿನ ನೆನೆ ಇಡಬೇಕು. ನೋಡಿ, ಈ ಥರ ಅಕ್ಕಿ ಚೆನ್ನಾಗಿ ನೆಂದ್ಕೊಂಡಿರ್ಬೇಕು. ಈ ಥರ ಅಕ್ಕಿನ ನೆನೆ ಇಡಬೇಕು. ಈ ಥರ ಒಂದು ಬೌಲಲ್ಲಿ ನಾನು ಅಕ್ಕಿನ ನೆನೆ ಇಟ್ಟಿದ್ದೀನಿ, ಅಷ್ಟು ಪ್ರಮಾಣದ ಅಕ್ಕಿನ. ನೆಕ್ಸ್ಟು ನೀರೆಲ್ಲ ತೆಗೆದುಬಿಟ್ಟು, ಅದು ನೆನೆಸಿರ್ತಕ್ಕಂಥ ನೀರು ತೆಗೆದ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಇದನ್ನು ಎರಡು ಸಲ ಹಾಕಬೇಕು. ಒಂದೇ ಸಲ ಬಹಳ ಆಗೋದ್ರಿಂದ ಎರಡು ಸಲ ಹಾಕಬೇಕು. ಅದ್ರ ಜೊತೆಗೆ ನಾವು ಒಂದು ಅರ್ಧ ಬೌಲಷ್ಟು ಕೊಬ್ಬರಿನ, ಹಸಿ ಕೊಬ್ಬರಿ ತುರಿನ ಹಾಕಬೇಕು. ಅಂದರೆ ನಾವು ಎಷ್ಟು ಪ್ರಮಾಣದ ಅಕ್ಕಿ ತಗೊಂಡಿರ್ತೀವೋ ಅದ್ರ ಅರ್ಧ ಪ್ರಮಾಣದ ಅಕ್ಕಿನ ಕಾಯಿ ತುರಿನ ಹಾಕಬೇಕು. ನಾನಿಲ್ಲಿ ಎರಡು ಸಲ ಹಾಕ್ತಾ ಇದ್ದೀನಿ. ಸೊ ನೋಡಿ, ಈ ಥರ ನೀರನ್ನು ಹಾಕ್ಬಿಟ್ಟು ಅದನ್ನು ನೈಸಾಗಿ ಈ ಪೇ ಪೇಸ್ಟ್ ರೀತಿ ರುಬ್ಬಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ನೈಸಾಗಿ ರುಬ್ಬೇಕು ಅದನ್ನು. ಈ ಥರ ನೈಸಾಗಿ ರುಬ್ಬಿದಾಗ ನೀರು ದೋಸೆ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿ ನಾವು ಏನು ಇನ್ನು ಉಳಿಸಿರ್ತಕ್ಕಂಥ ಅಕ್ಕಿ ಮಿಶ್ರಣ ಇದೆಯಲ್ಲ, ಅದನ್ನು ಕೂಡ ಇನ್ನೂ ಒಂದು ಸರ್ತಿ ಮಿಕ್ಸಿ ಜಾರಿಗೆ ಇನ್ನು ಉಳಿದಿರ್ತಕ್ಕಂಥ ಕೊಬ್ಬರಿ ತುರಿನ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸಿಗೆ ಹಾಕ್ಬಿಟ್ಟು ಈ ಥರ ಹಾಕಬೇಕು. ಅದಾದಮೇಲೆ ಈ ಜಾರಲ್ಲಿ ಉಳಿದಿರ್ತಕ್ಕಂಥ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದಕ್ಕೇನೆ ಹಾಕಬೇಕು. ಅದಾದಮೇಲೆ ನಾವು ಒಂದು ಅರ್ಧ ಬೌಲಷ್ಟು ನೀರನ್ನು ಹಾಕಬೇಕು. ಅಂದರೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನ ಇದೇ ಕನ್ಸಿಸ್ಟೆನ್ಸಿಲಿ ಇರಬೇಕು. ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ಕರೆಕ್ಟಾಗಿ ಈ ಕನ್ಸಿಸ್ಟೆನ್ಸಿಲೇ ಇರಬೇಕು. ನಾವು ಪ್ರತಿ ಸರ್ತಿನೂ ದೋಸೆನ ಹಾಕ್ಬೇಕಾದ್ರೆ ಹಿಟ್ಟನ್ನು ಇದೇ ರೀತಿ ನಾವು ಯಾವಾಗ್ಲೂ ಗೂರಾಡಿ ಅಂದರೆ ಮಿಕ್ಸ್ ಮಾಡಿಬಿಟ್ಟೆ ಹಾಕಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಆ ಹಿಟ್ಟು ಅಕ್ಕಿ ಹಿಟ್ಟೆಲ್ಲ ಏನಾಗುತ್ತೆ, ತಳಕ್ ಕೂರುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿ ತೆಗೆದ್ಮೇಲೆ ನೆಕ್ಸ್ಟು ಕೊಬ್ಬರಿನ, ಹಸಿ ಕೊಬ್ಬರಿ ತುರಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು ಚಟ್ನಿ ಮಾಡೋಕ್ಕೆ. ಅದಾದಮೇಲೆ ಮೂರು ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಮತ್ತು ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸಳು, ದೊಡ್ಡವಾದರೆ, ಚಿಕ್ಕವಾದರೆ ಈ ಥರ ಒಂದು ಹತ್ತರಿಂದ ಹನ್ನೆರಡು, ಒಂದು ಇಂಚು ಹಸಿ ಶುಂಠಿ, ಒಂದು ಇಂಚಷ್ಟು ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು. ಅದಾದಮೇಲೆ ಸ್ವಲ್ಪ ಬೆಲ್ಲನ ಹಾಕಬೇಕು. ಒಂಚೂರು ಬೆಲ್ಲ ಹಾಕಿದರೆ ಚಟ್ನಿ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದನ್ನು ನಾವು ರುಬ್ಕೋಬೇಕು.
ನೋಡಿ, ಈ ಥರ ಚೆನ್ನಾಗಿ ರುಬ್ಬಿದ ಮೇಲೆ ಇವಾಗ ನಾವು ಇದಕ್ಕೆ ಹಸಿಮೆಣಸಿನ್ಕಾಯಿನೂ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಈ ಥರ ನೈಸಾಗಿ ರುಬ್ಕೋಬೇಕು. ಈ ಥರ ರುಬ್ಬಿರ್ತಕ್ಕಂಥ ಮಿಶ್ರಣನ ಒಂದು ಬೌಲಿಗೆ ತೆಗೆದ್ಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಂದು ಒಗ್ಗರಣೆ ಹಾಕಿದರೆ ಚಟ್ನಿ ರೆಡಿ ಆಗುತ್ತೆ. ಸೊ ನೆಕ್ಸ್ಟು ಇಲ್ಲಿ ಕಾಸಿ ಕಾದಿರ್ತಕ್ಕಂತಹ ತವಾಗೆ ನಾವಿವಾಗೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದನ್ನು ಇದಕ್ಕೆ ಹಾಕಬೇಕು. ಈ ಥರ ಒಂದು ಬೌಲಿಗೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಹಾಕಬೇಕು. ನಾವು ಇದನ್ನು ಸ್ಪೂನಿನ ಸಹಾಯದಿಂದನಾದರೂ ಹಾಕ್ಬೋದು ಅಥವಾ ಈ ಥರ ಬೌಲ್ ಸಹಾಯದಿಂದನಾದರೂ ಹಾಕ್ಬೋದು. ಇದೆಲ್ಲ ಹಾಕಿ ಒಂದೆರಡು ನಿಮಿಷ ಬೇಯ್ತಾ ಇದ್ದಾಗ ನೆಕ್ಸ್ಟ್ ಇದ್ರ ಮೇಲೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಬೇಕು. ನಿಮಗೆ ತುಪ್ಪ ಇಷ್ಟ ಇಲ್ಲ ಅನ್ನೋರು ಎಣ್ಣೆ ಕೂಡ ಹಾಕ್ಬೋದು. ಸೊ ಈ ಥರ ಹಾಕ್ಬಿಟ್ಟು ಅದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಬೇಯಿಸಬೇಕು. ನೋಡಿ, ಈ ಥರ ಅದು ಚೆನ್ನಾಗಿ ಬೆಂದಿರಬೇಕು. ಇದು ಫುಲ್ಲು ಗರಿ ಗರಿ ಆಗೋ ರೀತಿ ನೀರು ದೋಸೆನ ಬೇಯಿಸಬಾರ್ದು. ಇದು ಯಾವಾಗಲೂ ಸ್ಮೂತಾಗಿ ಸಾಫ್ಟಾಗಿ ಇರಬೇಕು, ಒಳ್ಳೆ ಬೆಣ್ಣೆ ರೀತಿಯೇ ಇರಬೇಕು. ಈ ಥರ ಬೇಯಿಸ್ಬಿಟ್ಟು ಇದನ್ನು ನಾವು ಎರಡೂ ಸೈಡಲ್ಲಾದರೂ ಬೇಯಿಸ್ಬೋದು ಅಥವಾ ಒಂದು ಸೈಡಲ್ಲಾದರೂ ಬೇಯಿಸ್ಬೋದು. ಸೊ ಈ ಥರ ಬೇಯಿಸ್ಬಿಟ್ಟು ನೆಕ್ಸ್ಟು ನಾನು ಇದನ್ನು ಸ್ಪೂನಲ್ಲಿ ಹಾಕೋದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಸ್ಪೂನಲ್ಲೂ ಕೂಡ ಸಹಾಯದಿಂದ ಹಾಕ್ಬೋದು. ಈ ಥರ ಹಿಟ್ಟನ್ನು ನಾವು ತವಾದ ಮೇಲೆ ಹಾಕಿದಾಗ ಹಿಟ್ಟು ಈ ಥರ ನಮಗೆ ಬಬಲ್ಸ್ ರೀತಿ ಬರಬೇಕು. ಆವಾಗ ಹಿಟ್ಟು ಚೆನ್ನಾಗಿ ಒದಗಿದೆ ಅಂತ, ಅಂದರೆ ಚೆನ್ನಾಗಾಗಿದೆ ಕನ್ಸಿಸ್ಟೆನ್ಸಿ ಅಂತ. ಸೊ ಇದೇ ಥರ ಸೇಮ್ ಎರಡೂ ಸೈಡಲ್ಲೂ ಒಂದು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಬೇಯಿಸ್ಬಿಟ್ಟು ಈ ಥರ ತೆಗೆದ್ರೆ ಬಿಸಿ ಬಿಸಿಯಾದಂತಹ ಮಂಗಳೂರು ಸ್ಪೆಷಲ್ ನೀರ್ ದೋಸೆ ರೆಡಿ. ಇದನ್ನು ನಾವು ಮಾಡಿರ್ತಕ್ಕಂಥ ಕೊಬ್ಬರಿ ಜೊತೆ ಚಟ್ನಿ ಜೊತೆ ಆಗಿರ್ಬೋದು ಅಥವಾ ಕೆಂಪು ಚಟ್ನಿ ಜೊತೆ ಆಗಿರ್ಬೋದು, ಇದನ್ನು ಸರ್ವ್ ಮಾಡಿದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾವು ಈ ಅಕ್ಕಿನ ನಾವು ಕೊಬ್ಬರಿ ಹಾಕ್ದೇನೆ ಕೂಡ ರುಬ್ಬಿ ಮಾಡಿದ್ರೂ ಕೂಡ ಇದೇ ರೀತಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.